ಬಿಸಿಲು ಬೇಕಂತಿಲ್ಲ, ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರ್ ಮತ್ತು ಪಾಪಡ್ ಖಾರ ಇದ್ಯಾವುದು ಬೇಕಂತ ಇಲ್ಲ. ತುಂಬ ಕ್ರಿಸ್ಪಿಯಾಗಿರುವಂತಹ ಅಕ್ಕಿ ಹಪ್ಪಳ ಹೇಗೆ ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ತೆ, ನಾನು Supreetha Shetty, welcome to Swadha. ಮೊದಲಿಗೆ ಒಂದು ಕಪ್ಪಷ್ಟು ದೋಸೆ ಅಕ್ಕಿಯನ್ನು ತೊಗೊಂಡಿದ್ದೀನಿ, ರೇಷನ್ ಅಕ್ಕಿ ಸಹ ತೊಗೋಬೋದು. ಇದನ್ನು ಮೂರರಿಂದ ನಾಲ್ಕು ಸಲ ಚೆನ್ನಾಗಿ ನೀರಲ್ಲಿ ತೊಳ್ಕೊಬೇಕು. ನಂತರ ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ನೆನೆಸ್ಕೊಳ್ತಾ ಇದ್ದೀನಿ. ಒಂದು ಮೂರರಿಂದ ನಾಲ್ಕು ಗಂಟೆ ಹೊತ್ತು ಅಥವಾ ರಾತ್ರಿ ಇಡೀ ನೆನೆ ಹಾಕ್ಕೋಬೋದು. ನೀವು ಇದು ಸಂಜೆ ಟೈಮಿಗೂ ಸಹ ಮಾಡ್ಕೋಬಹುದು, ಬಿಸಿಲು ಬೇಕಂತ ಇಲ್ಲ, ಒಳಗಡೆನೆ ಒಣಸ್ಕೋಬಹುದು. ನಂತರ ನೋಡಿ ಚೆನ್ನಾಗಿ ನೆಂದಿದೆ. ಇದನ್ನು ಆ ನೀರನ್ನೆಲ್ಲ ತೆಗೆದುಬಿಟ್ಟು ಅಕ್ಕಿಯನ್ನು ಮಾತ್ರ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೇನೆ, ಒಂದು ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಂತರ ನುಣ್ಣಗೆ ಇದನ್ನು ರುಬ್ಕೋಬೇಕು. ಒಮ್ಮೆ ಹಾಗೇ ರುಬ್ಕೊಂಡು ನಂತರ ಒಂದೆರಡು ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕ್ಕೊಂಡು ಇನ್ನೊಮ್ಮೆ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ನಂತರ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ನಂತರ ನಾವು ನೋಡಿಕೊಂಡು ನೀರು ಹಾಕ್ಕೋಬೇಕು. ಮೊದಲು ನಾನೊಂದು ಕಾಲು ಕಪ್ಪಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಒಮ್ಮೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ನಂತರ ನೀರು ಬೇಕಂದ್ರಷ್ಟೇ ಇನ್ನೊಂದು ಕಾಲು ಕಪ್ಪಷ್ಟು ಹಾಕ್ಕೊಳ್ತಾ ಇದ್ದೀನಿ. ಈ ಮೆಷರ್ಮೆಂಟ್ ಕರೆಕ್ಟಾಗಿದೆ. ನೀವು ಇದೇ ರೀತಿ ಮಾಡ್ಕೊಳ್ಳೋದಾದರೆ ಹಿಟ್ಟು ನೀರಾಗಬಾರ್ದು, ಜಾಸ್ತಿ ಗಟ್ಟಿ ಆಗಬಾರ್ದು. ನೋಡಿ, ಈ ಮೆಷರ್ಮೆಂಟಲ್ಲಿ ಇರಬೇಕು. ನಂತರ ಈ ರೀತಿ ನಾ ತಟ್ಟೆಗಳನ್ನು ತೊಗೊಂಡಿದ್ದೀನಿ. ಚಿಕ್ಕ ಸೈಜಲ್ಲಿದ್ದರೆ ಅದನ್ನು ಸಹ ತೊಗೋಬೋದು, ಇಲ್ಲಾಂದರೆ ಸ್ಟೀಲ್ ಡಬ್ಬದ ಮುಚ್ಚಳ ಇರುತ್ತೆ ನೋಡಿ ಸ್ಟೀಲಿದು, ಅದನ್ನು ಸಹ ಬಳಸ್ಕೋಬೋದು. ಯಾವುದಾದ್ರೂ ಟಿಫಿನ್ ಕ್ಯಾರಿಯರ್ ಇದು ಸ್ಟೀಲ್ ಬಾಕ್ಸ್ ಏನಿದೆ ಅದರ ಮುಚ್ಚಳ ಸಹ ತೊಗೋಬೋದು. ಇದಕ್ಕೆ ನೀವು ಎಣ್ಣೆಯನ್ನು ಸವರ್ಬೇಕಂತ ಇಲ್ಲ. ಹೀಗೆ ಒಂದು ಈ ಸ್ಪೂನನ್ನು ಮೆಷರ್ಮೆಂಟ್ ನನಗೆ ಕರೆಕ್ಟಾಗಿ ಅನಿಸ್ತು, ಅದಕ್ಕೆ ನಾನೊಂದು ಚಿಕ್ಕ ಸ್ಪೂನನ್ನು ತ ಇಟ್ಕೊಂಡು ಅದರಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು, ಈವನ್ ಆಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಒಂದು ಕಡೆ ದಪ್ಪ ಒಂದು ಕಡೆ ತೆಳ್ಳಗಿರಬಾರ್ದು, ಈವನ್ ಆಗಿ ಇರಬೇಕು ನೋಡಿ. ನಂತರ ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ನೀರನ್ನು ಕುದಿಲಿಕ್ಕೆ ಇಟ್ಟಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ನೀರು ಕುದಿಬೇಕು. ನಂತರ ನಾವು ಇಟ್ಟ ಕೂಡಲೇ ಹೈ ಫ್ಲೇಮಲ್ಲೇ ಇದನ್ನು ಬೇಯಿಸ್ಕೋಬೇಕು. ನೋಡಿ, ತಟ್ಟೆಗಳನ್ನು ತಟ್ಟೆಯನ್ನು ಇಡ್ತಾ ಇದ್ದೀನಿ. ಒಂದು ಕೆಲವೇ ಸೆಕೆಂಡುಗಳ ಕಾಲ ಬೇಯಿಸಿದರೆ ಸಾಕು. ಮೇಲ್ಗಡೆ ವೈಟ್ ಇರೋದು ಸ್ವಲ್ಪ ಬೆಂದ ನಂತರ ಕಲರ್ ಚೇಂಜ್ ಆಗುತ್ತೆ ನೋಡಿ, ಮೇಲ್ಗಡೆಯಿಂದ ಗೊತ್ತಾಗುತ್ತೆ ನೋಡಿ ಚೆನ್ನಾಗಿ ಬೆಂದಿದೆ ಇದು. ಇದನ್ನು ತಣ್ಣಗಾದ್ಮೇಲೆ ಈ ಹಪ್ಪಳ ಮೇಲ್ಗಡೆ ತೆಗೆದುಬಿಟ್ಟು ಒಣಗಕ್ಕೆ ಹಾಕೋದು. ನಂತರ ತ ರಿಪೀಟಾಗಿ ಅದರಲ್ಲೇ ಹಿಟ್ಟನ್ನು ಹಾಕ್ಕೊಂಡು ಪುನಃ ಇಟ್ಕೊ ಇಟ್ಕೋಬಹುದು.
ಮತ್ತು ಅದಕ್ಕೆ ಎಣ್ಣೆ ಸವರಬೇಕು, ತೊಳೆದು ಮ ಪುನಃ ಯೂಸ್ ಮಾಡಬೇಕಂತ ಇಲ್ಲ, ಡೈರೆಕ್ಟಾಗಿ ಹಿಟ್ಟನ್ನು ಹಾಕಿ ಪುನಃ ಬೇಯಿಸಲಿಕ್ಕೆ ಇಡ್ಬೋದು. ನೋಡಿ, ದ ಹೀಗೆ ಬೇಯಿಸಿರೋದನ್ನು ತಣ್ಣಗಾದ ಮೇಲೆ ಒಂದು ಪ್ಲ್ಯಾಸ್ಟಿಕ್ ಶೀಟ್ ಅಥವಾ ಬಟ್ಟೆ ಮೇಲೆ ಹಾಕೋಬಹುದು. ಈ ಸೈಡಿಂದ ಎಡ್ಜನ್ನು ತೆಗಿಬೇಕು, ನಂತರ ಈಸಿಯಾಗಿ ಅದನ್ನು ರಿಮೂವ್ ಮಾಡ್ಬೋದು. ನೋಡಿ, ತೆಗೆದಿರುವಂಥದ್ದು ಅಡಿಭಾಗವನ್ನು ಅಡಿಭಾಗಕ್ಕೆ ಈ ರೀತಿಯಾಗಿ ಹಾಕ್ಕೊಳ್ಳಿ. ನಂತರ ಇದನ್ನು ಪುನಃ ನೀವು ಎಣ್ಣೆ ಹಚ್ಚಬೇಕು, ತೊಳಿಬೇಕಂತ ಇಲ್ಲ, ರಿಪೀಟಾಗಿ ಹಪ್ಪಳ ಮಾಡ್ಕೋಬೋದು. ಹಿಟ್ಟನ್ನು ಹಾಕಿಬಿಟ್ಟು ರಿಪೀಟಾಗಿ ಅದನ್ನು ಬೇಯಿಸ್ಕೋಬಹುದು. ಹೀಗೆ ಎಲ್ಲವನ್ನ ಮಾಡಿಬಿಟ್ಟು ಇದನ್ನು ಮನೆ ಒಳಗಡೆನೆ ನಾನು ಒಣಗಿಸ್ತಾ ಇದ್ದೀನಿ, ಏನು ಬಿಸಿಲಿಗೆ ಹಾಕ್ತಾ ಇಲ್ಲ. ನೀವು ಬಿಸಿಲಿಗೆ ಹಾಕೋದಾದರೆ ಒಂದು ಮೂರು ಗಂಟೆಯಲ್ಲಿ ಒಣಗಿ ಬಿಡುತ್ತೆ, ಜಾಸ್ತಿ ಟೈಮ್ ತಗೊಳ್ಳಲ್ಲ. ನೋಡಿ, ಒಯ್ ಒಳಗಡೆ ಆದರೆ ಒಂದು ಐದರಿಂದ ಆರು ಗಂಟೆ ತನಕ ಟೈಮ್ ತಗೊಳುತ್ತೆ. ನೋಡಿ, ಹಪ್ಪಳ ಎಲ್ಲ ಒಣಗಿದೆ. ನಂತರ ಇದನ್ನು ನೀವು ಒಂದು ವರ್ಷದ ತನಕನೂ ಸ್ಟೋರ್ ಮಾಡಿ ಇಟ್ಕೋಬೋದು. ನೋಡಿ, ನಾನು ಕಾಯಿಸ್ಬಿಟ್ಟು ತೋರಿಸ್ತೀನಿ. ನೋಡಿ, ಎಣ್ಣೆ ಚೆನ್ನಾಗಿ ಕಾದಿರಬೇಕು, ಆವಾಗಷ್ಟೇ ದೊಡ್ಡದಾಗಿ ಬರುತ್ತೆ. ಎಣ್ಣೆ ಕಾದಿಲ್ಲ ಅಂದರೆ ಚಿಕ್ಕದಾಗಿ ಬರುತ್ತೆ. ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ನಂತರ ಹಪ್ಪಳನ ಹಾಕಿದ ಕೂಡಲೇ ಎಷ್ಟು ದೊಡ್ಡದಾಗಿ ಬಂದಿದೆ ನೋಡಿ. ತುಂಬಾ ರುಚಿಯಾಗಿರುತ್ತೆ. ಎಣ್ಣೆ ಸಹ ಕಡಿಮೆ ಅಬ್ಸರ್ವ್ ಮಾಡುತ್ತೆ, ಏನು ಜಾಸ್ತಿ ಎಣ್ಣೆ ಕುಡಿತದಂತ ಇಲ್ಲ, ತುಂಬ ಕಡಿಮೆ ಎಣ್ಣೆಯನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನೋಡಿ, ರುಚಿಯಾಗಿರುವಂಥ ಅಕ್ಕಿ ಹಪ್ಪಳ ರೆಡಿ ಆಯಿತು. ಇವಾಗಲೇ ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ತುಂಬ ಸುಲಭವಾಗಿ ಮಾಡ್ಕೋಬಹುದು, ಮಕ್ಕಳ ಜೊತೆನೂ ಮಾಡ್ಕೋಬಹುದು. ನನ್ನ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. Thank you.